ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿ ಮೇಲೆ ನಿಂತಿದೆ ಈಗ ಅಷ್ಟೇ. ನಾವು 5 ಗ್ಯಾರಂಟಿ ಕೊಟ್ಟಿದ್ದೇವೆ, 5 ಗ್ಯಾರಂಟಿ ಕೊಟ್ಟಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಗ್ಯಾರಂಟಿ ಕೊಟ್ಟದ್ದು ತಪ್ಪು ಅಂತ ಹೇಳೋದಿಲ್ಲ. ಗ್ಯಾರಂಟಿ ಕೊಡ್ಬೇಕಾದ್ರೆ ನಿಮ್ಗೆ ಶಕ್ತಿ ಇದೆಯಾ ಇಲ್ಲವಾ ಅಂತ ನೋಡ್ಕೊಳ್ಬೇಕು ಗ್ಯಾರಂಟಿ ಕೊಡುವಾಗ.
ಹ್ಮ್
ನನ್ನ ಕರ್ನಾಟಕ ರಾಜ್ಯದಲ್ಲಿ ಎಲ್ಲರಿಗೂ ಇಷ್ಟು 5 ಯೋಜನೆಯನ್ನು ಕೊಟ್ರೆ ಅಭಿವೃದ್ಧಿ ಎಲ್ಲಿ ಆಗಿದೆ?
ಹ್ಮ್ ಹ್ಮ್ ಹ್ಮ್
ಕಳೆದ ಇಷ್ಟು ವರ್ಷದಲ್ಲಿ ಎಲ್ಲೂ ಒಂದು ಕ್ಷೇತ್ರದ ಅಭಿವೃದ್ಧಿ ಆಗಿಲ್ಲ. ಎಲ್ಲೂ ಕೂಡ ಒಂದು ರಸ್ತೆ ಗುಂಡಿ ಮುಚ್ಚಲಿಕ್ಕೆ ದುಡ್ಡಿಲ್ಲ, ಸ್ಯಾಲ್ರಿ ಕೊಡ್ಲಿಕ್ಕೆ ದುಡ್ಡಿಲ್ಲ. ಕೊರೋನಾ ಬಂದಾಗ ನಮ್ಗೆ ಶಾಸಕರ ನಿಧಿಯನ್ನು ಯಾವತ್ತೂ ಕೈ ಹಾಕ್ಲಿಲ್ಲ. ಇವತ್ತು ಶಾಸಕರ ನಿಧಿ ಕೊಡ್ಲಿಕ್ಕೂ ಕೂಡ ಡಿಲೇ ಮಾಡ್ತಾ ಇದ್ದಾರೆ, ಕೊಡ್ತಾ ಇಲ್ಲ, ಎಷ್ಟೋ ಸಮಯ ಕೊಟ್ಟಿಲ್ಲ, ಈಗ ಇತ್ತೀಚೆಗೆ ರಿಲೀಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಈ ರೀತಿ ಬಹಳ ದೊಡ್ಡ ಹೊಡೆತವನ್ನ ಈ ಗ್ಯಾರಂಟಿ ಕೊಟ್ಟಿದೆ. ಅದ್ರ ಬದಲು ಇವರು ಗ್ಯಾರಂಟಿ ಎಲ್ಲರಿಗೆ ಕಾಕಿ ಕೂಗೆಲ್ಲ ಕೊಡುವ ಬದಲು ಯಾರಿಗೆ ಅದರ ಅವಶ್ಯಕತೆ ಇದೆ, ಯಾರಿಗೆ ಈಗ ಬಸ್ ಆಗಿರ್ಬೋದು, ಲೈಟ್ ಆಗಿರ್ಬೋದು, ಯಾರು ಬಡವರಿದ್ದಾರೆ ಅವರಿಗೆ ಕೊಟ್ಟರೆ ಒಂದು ಲೆಕ್ಕ ಬೀಳ್ತದೆ.
ಹ್ಮ್ ಹ್ಮ್
ಸರಾಸಗಟಿಯಲ್ಲಿ ನಾನು ಗೆಲ್ಬೇಕು ಅಂತ ಹೇಳಿ ಅಮಿಷ ಒಡ್ಡಿ ಎಲ್ಲರಿಗೆ ಕೊಟ್ಟು 2,000 ರೂಪಾಯಿಯನ್ನು ಕೊಟ್ಟಿದ್ದೇನೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್.
2,000 ರೂಪಾಯಿಯನ್ನು ಕೊಟ್ಟದ್ದು ಎಷ್ಟು ಜನರ ಹತ್ರ ಕಿತ್ಕೊಂಡ್ರು ಅವರು. ಅದೇ 2,000ಕ್ಕಿಂತ ಜಾಸ್ತಿ ಬೆಲೆ ಏರಿಕೆ ಎಷ್ಟು ಸಲ ಮಾಡಿದ್ರು, ಎಷ್ಟು ಬೆಲೆ ಏರಿಕೆ, ಡೀಸೆಲ್ ಬೆಲೆ ಏರಿಕೆ ಏರಿಸಿದ ಕೂಡಲೇ ಹೇಳ್ತಾರೆ ಅದು ಕೇಂದ್ರದ್ದು, ಮೋದಿಯವರು ಬೆಲೆ ಏರಿಸಿದ್ರೆ ಮಾತ್ರ ಇದಾಗ್ತದೆ ಅಂತ ಹೇಳಿದ್ರು.
ಹೌದು. ಹ್ಮ್
ನಾನು ಕೇಂದ್ರದಲ್ಲಿ ಯಾವಾಗಲೂ ಇಂದಿರಾ ಗಾಂಧಿ ಇರುವಾಗದಿಂದ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏರಿಕೆ ಆದಂಗೆ ಏರಿಕೆ ಆಗ್ತದೆ. ನಾನು ಕೇಳುದು, ನೀವು ಹಾಕುವ ರಾಜ್ಯ ಸೆಸ್, ಬಸವರಾಜ ಬೊಮ್ಮಾಯಿ ಇರುವಾಗ ರಾಜ್ಯ ಸೆಸ್ ಅನ್ನ ಕಡಿಮೆ ಮಾಡಿದ್ರು, ನೀವ್ಯಾಕೆ ರಾಜ್ಯದ ಸೆಸ್ ಅನ್ನು ಜಾಸ್ತಿ ಮಾಡ್ತೀರಿ? ಹಾಲಿಗೆ ಒಂದು ವರ್ಷದಲ್ಲಿ 9 ರೂಪಾಯಿ 3 ಸಲ ಏರಿಸಿದ್ರು, 9 ರೂಪಾಯಿ. ಈ ರೀತಿ ಹಾಲು ಶ್ರೀಮಂತರು ತಗೊಳ್ಳುವಂಥದ್ದಲ್ಲ, ಹಾಲು ಪ್ರತಿ ಒಂದು ಜೀವಿ ಕುಡಿಯುವಂಥದ್ದು.
ಹ್ಮ್
ಅಂದ್ರೆ ನಿಮ್ಗೆ ಪ್ರತಿ ದಿನ ದಿನ ನಿಮ್ಗೆ ದುಡ್ಡು ಹೋಗುತ್ತೆ.
ಹ್ಮ್.
ನೀವು 2,000 ಕೊಡುದು ಏನು? ನೀವು ಜನನ ಪತ್ರದಿಂದ ಹಿಡಿದು ಮರಣ ಪತ್ರದವರೆಗೆ ಪ್ರತಿ ಒಂದು ಯಾವ್ದಕ್ಕೆ ಇಲ್ಲ ಹೇಳಿ. ನೀವು 2,000 ಕೊಡುದು ಮಹಿಳೆಯರಿಗೆ ಏನೂ ಅಲ್ಲ. ಹಾಗೆ ನೋಡಿದ್ರು ತಿಂಗಳಿಗೆ 5,000 ರೂಪಾಯಿ ನಷ್ಟ ಆಗುತ್ತೆ ಅವರಿಗೆ. ನೀವು 2,000 ಕೊಡ್ತಾ ಇದ್ದೀರಿ ಅಷ್ಟೇ.